ಭದ್ರಾವತಿ ನಗರದ ಭೂತನಗುಡಿಯಲ್ಲಿನ ಶ್ರೀ ಶನಿಮಹಾತ್ಮ ದೇವಸ್ಥಾನದ ಕಿಟಕಿಯ ಕಂಬಿಗಳನ್ನು ಮುರಿದು ದುಷ್ಕರ್ಮಿಗಳು ಹುಂಡಿಯ ಹಣವನ್ನು ದೋಚಿರುವ ಘಟನೆ ನಡೆದಿದೆ.
ಗುಡಿ ಭೂತಪ್ಪರ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಸುಮಾರು 800 ವರ್ಷಗಳ ಇತಿಹಾಸ ಇರುವಂಥ ಭೂತಪ್ಪನವರಿದ್ದಾರೆ. ಈ ಭೂತಪ್ಪರು ಯಾಕೆ ಇಲ್ಲಿದ್ದಾರೆ ಅಂದರೆ, ಇಲ್ಲಿ ಭದ್ರಾವತಿಯಲ್ಲಿ 12ನೇ ಶತಮಾನದ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, 12ನೇ ಶತಮಾನದ್ದು. ಆ ಕಾವಲುಗಾರ ಈ ಭೂತಪ್ಪ. ಈ ನರಸಿಂಹಸ್ವಾಮಿಯವರಿಗೆ ಕಾವಲುಗಾರ ಆಗಿರೋಂಥ ಭೂತಪ್ಪನ ದೇವಸ್ಥಾನನೇ ಇದು. ಈ ದೇವಸ್ಥಾನದಲ್ಲಿ ಸುಮಾರು 75 ವರ್ಷಗಳ ಹಿಂದೆ ನಮ್ಮ ಹಿರಿಕರು ಇಲ್ಲಿ ಶನಿದೇವರ ನಾಟಕ ಮಾಡ್ಕೊತ ಶನಿದೇವರ ಪ್ರತಿಷ್ಠಾಪನೆ ಮಾಡಿ, ಅದು ಈಗ ಇತ್ತೀಚೆಗೆ 3 ವರ್ಷಗಳಿಂದ ತುಂಬ ವಿಜೃಂಭಣೆಯಾಗಿ ಬೆಳೆದಿದೆ. 800 ವರ್ಷ ಇರುವಂಥ ಇತಿಹಾಸದ ದೇವಸ್ಥಾನ ಇವತ್ತು ನಮ್ಮ ದೇವಸ್ಥಾನದಲ್ಲಿ ನಿನ್ನೆ ಎಷ್ಟೊತ್ತಿಗೋ, ನಿನ್ನೆ ರಾತ್ರಿನೋ ಬೆಳಿಗ್ಗೆನೋ ಕಳ್ತನ ಆಗಿಬಿಟ್ಟಿದೆ. ಗ್ರಿಲ್ನ ಮುರ್ಕೊಂಬಂದು ಒಳ ನುಗ್ಗಿಬಿಟ್ಟು ನಮ್ಮ ಶನಿದೇವ್ರದ್ದು ಹಾಗೂ ಗಣಪತಿ ದೇವರದ್ದು ಎರಡು ವಿಗ್ರಹಗಳನ್ನು ಗ್ರಿಲ್ ಕಟ್ ಮಾಡಿ ಒಳಗೆ ಬಂದು ಹುಂಡಿ ಹಣವೆಲ್ಲ ದೋಚ್ಕೊಂಡು ಹೋಗಿರ್ತಾರೆ. ಇದನ್ನು ನಾವು ಬೆಳಗ್ಗೆ ಗೊತ್ತಾದ ತಕ್ಷಣ ನಮ್ಮ ಓಲ್ಡ್ ಟೌನ್ ಸಬ್ ಇನ್ಸ್ಪೆಕ್ಟ್ರು ಚಂದ್ರು ಅಂತ ಇದ್ದಾರೆ, ಅವರಿಗೆ ನಾವು ಫೋನ್ ಮಾಡಿ ಹೇಳಿದಾಗ ಅವರು ಅವ್ರ ಕಡೆಯವ್ರಿಗೆಲ್ಲ ಕಳಿಸಿದ್ದಾರೆ. ಈಗ ಫಿಂಗರ್ಸ್ ಪ್ರಿಂಟು, ಡಾಗು ಸ್ಕ್ವಾಡ್ ಬರ್ತಾ ಇದೆ. ಇದನ್ನೆಲ್ಲ ಚೆಕ್ ಆದಮೇಲೆ ನ್ಯಾಯ ಒದಗಿಸ್ಕೊಡ್ತಾರೆ. ನಮ್ಮ ದೇವಸ್ಥಾನದ ವ್ಯವಸ್ಥೆಗೆ ಇವರು ಭದ್ರಾಗಿ ಕೆಲಸ ಮಾಡಿಕೊಡ್ತಾರೆ ಅಂತ ನಂಬಿ ಅವ್ರ ಜೊತೆಲಿ ನಾವು ಕೂಡ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜೇಶ್, ಶನೇಶ್ವರ ದೇವಸ್ಥಾನದ ಅಧ್ಯಕ್ಷರು.